ಎಲ್ಲರಿಗೂ ನಮಸ್ಕಾರ. ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ 1 ಅಂಕದ ಪ್ರಶ್ನೆಗಳು ಮತ್ತು 2 ಅಂಕದ ಪ್ರಶ್ನೆಗಳು ಒಟ್ಟು 5 ವಿಡಿಯೋಗಳನ್ನು ಮಾಡಿದ್ದಾಗಿದೆ. ಇವತ್ತಿನ ದಿನ ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯದಲ್ಲಿ ಬರುವಂಥ 1 ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, ನೆಕ್ಸ್ಟ್ ಒಂದು 4 ಅಂಕಕ್ಕೆ ಪ್ರಶ್ನೆ ಬರ್ತದೆ. ಇದರ ಮೇಲೆ ಕಂಪ್ಲೀಟ್ ಆಗಿ ನಾವು ಡಿಸ್ಕಷನ್ ಮಾಡ್ಕೊಂಡ್ಬಿಡೋಣಂತ. ಪಾರ್ಟ್ ಬಿ ಒಂದನೇ ಪ್ರಶ್ನೆ, ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವವರನ್ನ ಏನಂತೇಳಿ ಕರಿತೀವಿ ಅಂತ ಹೇಳಿದಾಗ ಆರ್ಥಿಕ ಏಜೆಂಟರು ಅಂತೇಳಿ ಕರಿತೀವಿ. ನಿರ್ಣಯ ಅರ್ಥವ್ಯವಸ್ಥೆಯಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳೋರಿಗೆ ಏನಂತೇಳಿ ಕರಿತೀವಿ ಅಂದ್ರೆ ಆರ್ಥಿಕ ಏಜೆಂಟರು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನದಂದ್ರ, ಕೆಲಸ ಮಾಡಲು ಸಿದ್ಧರಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಾರೆ ಮತ್ತು ಎಲ್ಲ ಕಾರ್ಮಿಕರು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕೆಲಸ ನಿರ್ವಹಿಸ್ತಾರ ಅಂತೇಳಿ ಅಂದ್ರ ಇದು ಪಾಸಿಬಲ್ ಅದೇನ್ರಿ? ಕೆಲಸ ಮಾಡ್ಬೇಕು ಅನ್ಕೊಂಡವ್ರು ಎಲ್ಲರಿಗೂ ಉದ್ಯೋಗ ಸಿಗ್ತದ? Not possible, ಇದು ಪಾಸಿಬಲ್ ಇಲ್ಲ. ಹಾಗಾಗಿ ಇದನ್ನು ಹೇಳಿದವರು ಯಾರು ಅಂತ ಹೇಳಿದಾಗ ಸಾಂಪ್ರದಾಯಿಕ ಪಂಥದ ಅರ್ಥಶಾಸ್ತ್ರಜ್ಞರು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಈ ಬುಕ್ಕಿನ ಮೇಲೆ ಪ್ರಶ್ನೆ ಬರ್ಬೋದು ನೋಡ್ರಿ. 1936ರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೆನಾರ್ಡ್ ಕೇನ್ಸ್ ರವರು ಪ್ರಕಟಿಸಿದ ಕೃತಿ ಯಾವುದು ಅಂತ ಹೇಳಿದಾಗ ಉದ್ಯೋಗ ಬಡ್ಡಿ ಮತ್ತು ಹಣದ ಸಾರ್ವತ್ರಿಕ ಸಿದ್ಧಾಂತ. ಸೊ ಈ ಡೇಟನ್ನು ನೆನಪಿಟ್ಕೊಂಡ್ಬಿಡ್ರಿ, 1936. ಇದನ್ನು ಕೂಡ ಕೇಳಬಹುದು ಅಥವಾ ಉಲ್ಟಾ ಕೇಳಬಹುದು. ಏನು ಅಂತ ಹೇಳಿದಾಗ ಉದ್ಯೋಗ ಬಡ್ಡಿ ಹಣದ ಸಾರ್ವತ್ರಿಕ ಸಿದ್ಧಾಂತ ಯಾರ ಕೃತಿಯಾಗಿದೆ ಅಂತೇಳಿ ಕೇಳಬಹುದು. You have to write John Maynard Keynes. ಅವರನ್ನು ನಾವು ಪ್ರೀತಿಯಿಂದ JM Keynes ಅಂತೇಳಿ ಕೂಡ ನಾವು ಕರಿತೀವಿ. ಮಹಾ ಆರ್ಥಿಕ ಕುಸಿತದ ವರ್ಷ ಯಾವುದು ಅಂತೇಳಿ ಅಂದಾಗ 1929ರಲ್ಲಿ ಸೊ ಇದಾಗ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳು ಮುಖ್ಯವಾಗಿ ಯಾರು ನಡೆಸ್ತಾರಂದ್ರ ಖಾಸಗಿ ಉದ್ಯಮ ಸಂಸ್ಥೆಗಳು ನಡೆಸ್ತಾವ. ನೋಡಿ, ಬಂಡವಾಳಶಾಹಿ ನೋಡಿ, ಕೇಂದ್ರ ಯೋಜನೆ ಅಥವಾ ಸಮಾಜವಾದಿ ಇತ್ತಪ್ಪ ಅಂದ್ರ ಸರ್ಕಾರ, ಬಂಡವಾಳಶಾಹಿ ಅಥವಾ ಖಾಸಗಿ ಶಾಹಿ ಇತ್ತಪ್ಪ ಅಂದ್ರ ಖಾಸಗಿ ವ್ಯಕ್ತಿಗಳು, ಮಿಶ್ರ ಇತ್ತಪ್ಪ ಅಂದ್ರ ಇಬ್ರು, ಯಾರು? ಸರ್ಕಾರ ಮತ್ತು ಖಾಸಗಿ ವ್ಯಕ್ತಿಗಳು. ಭಾರತ ಎಂಥ ಆರ್ಥಿಕತೆ ಅಂದ್ರ ಮಿಶ್ರ ಆರ್ಥಿಕತೆ. ಓವರ್ ಆಲ್ ಆಗಿ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದೆ, ನೀವು ನೆನಪಿಟ್ಕೊಂಡ್ಬಿಡ್ರಿ. ನೆಕ್ಸ್ಟ್, ಖಾಲಿ ಬಿಟ್ಟ ಸ್ಥಳವನ್ನ ಭರ್ತಿ ಮಾಡ್ರಿ ಅಂತೇಳಿ ಪ್ರಶ್ನೆ ಅದ. ಡ್ಯಾಶ್ ಇಡೀ ಆರ್ಥಿಕತೆ ಎದುರಿಸುವ ಸ್ಥಿತಿಗತಿಗಳನ್ನು ನಿಭಾಯಿಸಲು ಪ್ರಯತ್ನಿಸುತ್ತದೆ ಅಂತೇಳಿ ಅಂದಾಗ ಸಂಪೂರ್ಣ ಅರ್ಥಶಾಸ್ತ್ರದಲ್ಲಿರುವಂತಹ ಎಲ್ಲ ವಿಷಯಗಳನ್ನ ಅಧ್ಯಯನ ಮಾಡ್ಬೇಕಂದ್ರ ಒಬ್ವಿಯಸ್ಲಿ ನಾವು ಸಮಗ್ರ ಅರ್ಥಶಾಸ್ತ್ರವನ್ನ ಹೋಗ್ಬೇಕು. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಡ್ಯಾಶ್ ರಲ್ಲಿ ತನ್ನ ಆಳವಾದ ಬೇರುಗಳನ್ನು ಹೊಂದಿದ ಅಂತ ಹೇಳಿದಾಗ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನಿಮಗೆ 2 ಅಂಕಕ್ಕೆ ಪ್ರಶ್ನೆ ಬರ್ಬೋದು. ಏನು ಅಂತ ಹೇಳಿದಾಗ ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೇನು ಅಂತ ಪ್ರಶ್ನೆ ಬರ್ಬೋದು, ಅಥವಾ ಸಮಗ್ರ ಅರ್ಥಶಾಸ್ತ್ರ ಎಂದರೇನು ಅಂತೇಳಿ ಪ್ರಶ್ನೆ ಬರಬಹುದು. ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೆ ಅರ್ಥಶಾಸ್ತ್ರವನ್ನು ಸಣ್ಣ ಸಣ್ಣ ಘಟಕಗಳಾಗಿ ಅಧ್ಯಯನ ಮಾಡಿದರೆ ಅದನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಎಕ್ಸಾಂಪಲ್, ಅನುಭೋಗಿಯ ವರ್ತನಾ ಸಿದ್ಧಾಂತ, ಒಬ್ಬ ವ್ಯಕ್ತಿಯ ಬಗ್ಗೆ ಅಧ್ಯಯನ, ಬೇಡಿಕೆಯ ಬಗ್ಗೆ ಅಧ್ಯಯನ, ಪೂರೈಕೆ ಬಗ್ಗೆ ಅಧ್ಯಯನ, ಒಂದು ಮಾರುಕಟ್ಟೆ ಬಗ್ಗೆ ಅಧ್ಯಯನ. ಸಮಗ್ರ ಅರ್ಥಶಾಸ್ತ್ರ ಎಂದರೆ ಅರ್ಥಶಾಸ್ತ್ರವನ್ನು ವಿಶಾಲ ದೃಷ್ಟಿಕೋನದಿಂದ ಮತ್ತು ಸಮಗ್ರ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವುದಕ್ಕೆ ಏನಂತ ಹೇಳಿ ಕರಿತೀವಿ ಅಂದ್ರೆ ನಾವು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಕರಿತೀವಿ. ಇಲ್ಲಿ ರಾಷ್ಟ್ರೀಯ ಆದಾಯ ಆಗಿರಬಹುದು, ಸಂಪೂರ್ಣ ಉದ್ಯೋಗದ ಆಗಿರಬಹುದು, ಬ್ಯಾಂಕುಗಳ ಬಗ್ಗೆ ಅಧ್ಯಯನ ಆಗಿರಬಹುದು, ನೆಕ್ಸ್ಟ್ ಬಜೆಟ್ನ ಬಗ್ಗೆ ಅಧ್ಯಯನ ಆಗಿರ್ಬೋದು. ಇವೆಲ್ಲವನ್ನ ಏನಾಗ್ತಂದ್ರ ನಮ್ಮ ಸಮಗ್ರ ಅರ್ಥಶಾಸ್ತ್ರ ಒಳಗೊಂಡಿರ್ತದ. ನೆಕ್ಸ್ಟ್ ಡ್ಯಾಶ್ ನೀತಿಗಳು ರಾಜ್ಯವು ಸ್ವಯಂ ಅಥವಾ ಶಾಸನಾತ್ಮಕ ಸಂಸ್ಥೆಗಳಾದ RBI ಅಂದ್ರೆ Reserve Bank of India. Next SEBI, Security Exchange Board of India ನೋಡ್ರಿ, ಸೆಬಿ ಅಂದ್ರ ಇತ್ಯಾದಿಗಳಿಂದ ಜಾರಿಗೆ ತರಲಾಗುತ್ತದೆ ಅಂತ ಅಂದಾಗ ಸಮಗ್ರ ಆರ್ಥಿಕ ನೀತಿಗಳನ್ನ ಅವರಿಬ್ಬರು ಡಿಸ್ಕಷನ್ ಮಾಡಿ ಏನ್ ಮಾಡ್ತಾರೆ ಅಂದ್ರೆ ಜಾರಿಗೆ ತರಲಾಗ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋಗೋಣಂತ, ಭೂಮಿಗೆ ಸಲ್ಲಿಸಿದ ಸೇವೆಗೆ ಆದಾಯದ ಒಂದು ಭಾಗವನ್ನ ಡ್ಯಾಶ್ ರೂಪದಲ್ಲಿ ನೀಡಲಾಗ್ತದೆ ಅಂತ ಹೇಳಿದಾಗ ಗೇಣಿಯ ರೂಪದಲ್ಲಿ. ನೀವು ಇದಷ್ಟೇ ನೆನಪಿಡಬಾರ್ದು. ಇಲ್ಲಿ ಮೂರು ಉತ್ಪಾದನಾಂಗಗಳದಾವ, ಯಾವ್ಯಾವು? ನಾಲ್ಕು ಅದಾವ ನೋಡ್ರಿ. ಒಂದನೇದು ಭೂಮಿ. ಭೂಮಿಗೆ ಪ್ರತಿಫಲವಾಗಿ ನಾವೇನ್ ಮಾಡ್ತೀವಿ? ಗೇಣಿಯನ್ನ ನೀಡ್ತೀವಿ. ಶ್ರಮಕ್ಕೆ ಪ್ರತಿಫಲವಾಗಿ ನಾವೇನ್ ನೋಡ್ತೀವಿ ಅಂದ್ರೆ ಕೂಲಿಯನ್ನ ನೀಡ್ತೀವಿ. ಯಾರ ಹತ್ರ ಬಂಡವಾಳ ತೊಗೊಂಡ್ರೆ ಅಂದ್ರೆ ಅದಕ್ಕೆ ಏನ್ ಮಾಡ್ತೀವಿ? ಬಡ್ಡಿಯನ್ನ ನೀಡ್ತೀವಿ. ಒಂದು ಸಂಘಟನೆ ಮಾಡ್ಕೊಂಡ್ರೆ ಅಂದ್ರೆ ಅವ್ರು ನೀವೇನು ಹಂಚ್ಕೋತೀರಿ? ಲಾಭವನ್ನ ಹಂಚ್ಕೋತೀರಿ. ನೀವು ಯಾರು ಬರಲ್ಲ ಭೂಮಿ ತೊಗೊಂಡ್ರೆ ಅಂದ್ರೆ ಬಾಡಿಗೆ ಕೊಡ್ತೀರಿ. ಕೆಲಸಗಾರರು, ಶ್ರಮ ಅಂದ್ರೆ ಕೆಲಸಗಾರರು, ಕೆಲಸಗಾರರನ್ನ ಕರೆದ್ರೆ ಅಂದ್ರೆ ನೀವೇನ್ ಮಾಡ್ತೀರಿ? ಕೂಲಿ ಕೊಡ್ತೀರಿ. ಯಾರ ಕಡೆಯಿಂದ ಬಂಡವಾಳ ಇಸ್ಕೊಂಡ್ರೆ ಅಂದ್ರೆ ಬಡ್ಡಿ ಕೊಡ್ತೀರಿ. ಯಾರೇ ಒಂದು ಸಂಸ್ಥೆ ಒಳಗೆ ಸೇರಿಸ್ಕೊಂಡ್ರೆ ಅಂದ್ರೆ ಅವ್ರಿಗೆ ಏನ್ ಮಾಡ್ತೀರಿ? ಲಾಭವನ್ನ ಕೊಡ್ತೀರಿ. ಈ ಅಧ್ಯಾಯದಲ್ಲಿ ಒಂದು ನಾಲ್ಕಂಕದ ಪ್ರಶ್ನೆ ಬರ್ತದೆ. ಈ ನಾಲ್ಕಂಕದ ಪ್ರಶ್ನೆಗಳನ್ನ ನಾನು ಇಲ್ಲಿ ಡಿಸ್ಕಷನ್ ಮಾಡಲ್ಲ, ಜಸ್ಟ್ ನಾನು ಹೇಳಿಬಿಡ್ತೇನೆ. ನಾಲ್ಕಂಕದ ಪ್ರಶ್ನೆ ಏನು ಬರ್ತದ ಅಂತ ಹೇಳಿ ಅಂದಾಗ, ಸೊ ಈ ಅಧ್ಯಾಯ ಆಲ್ರೆಡಿ ನಾನು ಡಿಸ್ಕಷನ್ ಮಾಡಿದ್ದದ, ನಾನು ಲಿಂಕ್ ಕೊಡ್ತೀನಿ. ಸೊ ಯಾವುದು ಬರ್ತದ ಅಂತ ಹೇಳಿ ಅಂದಾಗ ಸಮಗ್ರ ಅರ್ಥಶಾಸ್ತ್ರ ಉಗಮ ಕೇಳ್ಬೋದು ನಿಮಗೆ. ನೆಕ್ಸ್ಟ್ ಇವೆರಡರ ನಡುವರ್ಕಿನ ಡಿಫರೆನ್ಸ್ ಕೇಳ್ಬೋದು ಎರಡು ಅಂಕಕ್ಕೆ. ನೆಕ್ಸ್ಟ್ ಇದನ್ನು ಕೇಳ್ತಾ ನೋಡ್ರಿ, ಸಮಗ್ರ ಅರ್ಥಶಾಸ್ತ್ರದ ದೃಷ್ಟಿಕೋನದ ಪ್ರಕಾರ ಆರ್ಥಿಕತೆಯಲ್ಲಿರುವಂತಹ ಪ್ರಮುಖ ವಲಯಗಳು ಅಂತ ಹೇಳಿ ಅಂದಾಗ ಕುಟುಂಬ ವಲಯ, ಓಕೆ, ಕುಟುಂಬ ವಲಯ, ಸರ್ಕಾರ, ನೆಕ್ಸ್ಟ್ ಉದ್ಯಮ ವಲಯ ಮತ್ತು ಬಾಹ್ಯ ವಲಯ ಅಂತೇಳಿ ನಾಲ್ಕು ವಲಯಗಳು ಬರ್ತಾವ. ಇಲ್ಲಿ ಎರಡು ಅಂಕ ಕೇಳಬಹುದು ನಿಮಗೆ. ನಾಲ್ಕು ಅಂಕದ ದೊಡ್ಡ ಕ್ವಶನ್ಗಳು ನೋಡ್ಬೇಕಂದ್ರೆ ಚೆಕ್ your description. ಈ ವಿಡಿಯೋ ಕೆಳಗೆ ನೀವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದನ್ನ ಚೆಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ಕುಟುಂಬ ವಲಯಗಳ ಬಗ್ಗೆ ಇದ್ರ ಬಗ್ಗೆ ಕೇಳ್ತಾನೆ. ನೆಕ್ಸ್ಟ್ ಬಾಹ್ಯ ವಲಯ ಒಂದು ಎರಡು ಅಂಕದ ಪ್ರಶ್ನೆ ಕೇಳಬಹುದು. ಯಾವ್ಯಾವ ವಲಯವನ್ನು ಒಳಗೊಂಡಿರ್ತಂದ್ರ ರಫ್ತು ವ್ಯಾಪಾರ ಮತ್ತು ಆಮದುಗಳನ್ನ ಒಳಗೊಂಡಿರ್ತ. ಈ ಪ್ರಶ್ನೆ ಬಹಳ ಸಲ ಕೇಳ ನೋಡ್ರಿ, ಏನು ಅಂತ ಹೇಳಿದ ಬಂಡವಾಳಶಾಹಿ ಆರ್ಥಿಕತೆ ಕಾರ್ಯವೈಖರಿನ ವಿವರಿಸ್ರಿ. ಇದನ್ನರೇ ಕೇಳ್ತಾನ, ಇಲ್ಲ ಅಂದ್ರ ಆಗ್ಲೇ ಹೇಳಿದ್ನಲ್ಲಪಿ, ಇದನ್ನರೇ ಎರಡರಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ಇದನ್ನರೇ ಓದಬೇಕು, ಇಲ್ಲ ಅದನ್ನರೇ ಓದಬೇಕು. ಇವೆರಡರ ಮೇಲೆ ನಾನು ಎರಡು ವಿಡಿಯೋ ಮಾಡಿದ್ದೀನಿ, ಅದಕ್ಕೆ ನಾನು ಇಲ್ಲಿ ಜಗ್ಗೋದಿಲ್ಲ. ಬೇಕಿದ್ರೆ ನೀವು ಅಲ್ಲಿ ಹೋಗಿ ನೋಡ್ಕೋಬಹುದು. ನನ್ನ ಜಾಸ್ತಿ ಕೇಳೋದು ಏನಪ್ಪಾ ಅಂದ್ರೆ ಇದ್ರ ಮೇಲೆ ಕೇಳ್ತಾನೆ. ಆರ್ಥಿಕತೆಯಲ್ಲಿ ಏಜೆಂಟ್ ಅಂದ್ರೆ ಯಾರು ಅಂತೇಳಿ ಪ್ರಶ್ನೆ ಬರ್ತದ. ಆರ್ಥಿಕ ಏಜೆಂಟ್ ಅಂದ್ರ ಆರ್ಥಿಕ ನಿರ್ಣಯಗಳನ್ನ ತೆಗೆದುಕೊಳ್ಳುವಂತಹ ವ್ಯಕ್ತಿಗಳನ್ನ ಆರ್ಥಿಕ ಏಜೆಂಟರು ಅಂತೇಳಿ ಕರಿತೀವಿ. ಯಾರ್ಯಾರು? ಅನುಭೋಗಿಗಳು ತಿನ್ನಬೇಕ ಬೇಡ ಅಂತ ನಿರ್ಧಾರ ತಗೋತಾರ, ಉತ್ಪಾದಕರು ಉತ್ಪಾದನೆ ಮಾಡ್ಬೇಕು ಬೇಡ ಅಂತ ನಿರ್ಧಾರ ತಗೋತಾರ, ಸರ್ಕಾರ, ನಿಗಮಗಳು ಮತ್ತು ಬ್ಯಾಂಕ್ಗಳು ಅವ್ರು ಸಾಲ ಕೊಡ್ಬೇಕಾ ಬೇಡ ಅಂತೇಳಿ ನಿರ್ಧಾರಗಳು ತಗೋತಾವ. ಇದ್ರ ಮೇಲೆ ಒಂದು ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದೆ. ಇಲ್ಲಿಗೆ ಸಮಗ್ರ ಅರ್ಥಶಾಸ್ತ್ರದ ಒಂದನೇ ಅಧ್ಯಾಯ ನಮ್ಮದೇನಾಗ್ತಂದ್ರ ಕಂಪ್ಲೀಟ್ ಆಗ್ತದೆ. ಮುಂದಿನ ದಿನ ನಾವೇನು ಮಾಡೋಣ ಅಂದ್ರೆ ಮುಂದಿನ ಅಧ್ಯಾಯದ 1 ಅಂಕ ಮತ್ತು 2 ಅಂಕದ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಪೂರ್ವದಲ್ಲಿ you should aware about economics complete ಸಿಲೆಬಸ್ಸನ್ನು ನೀವು ತಿಳ್ಕೊಳ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.